Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮಹಾಲಕ್ಷ್ಮಿ ಯಾವಾಗಲೂ ನಮ್ಮ ಮನೆಯಲ್ಲೇ ನಿಲ್ಲಿಸಿರಬೇಕು ಅಂತಂದರೆ ನಾವೇನಪ್ಪ ಮಾಡಬೇಕು? ಒಂದಷ್ಟು ವಿಷಯಗಳನ್ನ ನಾವು ಕೂಡ ಬದಲಾವಣೆನ ಮಾಡ್ಕೋಬೇಕು. ಆವಾಗಲೇ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ. ನಾವೇನಕ್ಕೆ ಇಷ್ಟೆಲ್ಲ ಕಷ್ಟಪಡ್ತೀವಿ ಹೇಳಿ? ಪ್ರತಿದಿನ ಬೆಳಗ್ಗೆ ಎದ್ದಾಗಿಂದ ಸಂಜೆಯವರೆಗೂ, ರಾತ್ರಿ ಮಲಗೋವರೆಗೂ ನೆಮ್ಮದಿ ಇಲ್ಲ ಜೀವನ. ಏನಾದರೂ ಸರಿ ಒಂದು ಏನಾದರೂ ಸಾಧನೆ ಮಾಡಬೇಕು ಅಥವಾ ಏನೋ ಒಂದು ನಮ್ಮ ಲೈಫಲ್ಲಿ ಒಂದು ಒಳ್ಳೆಯದು, ಒಳ್ಳೆಯ ದಿನಗಳು ಬರಬೇಕು, ಒಳ್ಳೇದಾಗಬೇಕು ಅನ್ನೋದಷ್ಟೇ ಅಲ್ವಾ ಎಲ್ಲರ ಅಭಿಪ್ರಾಯ ಇರುತ್ತೆ. ಅದಕ್ಕೋಸ್ಕರನೇ ಎಲ್ಲರೂ ಕಷ್ಟಪಡ್ತಾ ಇರ್ತೀವಿ. ಆದರೂ ಮನೆಯಲ್ಲಿ ಯಾವಾಗಲೂ ಮಹಾಲಕ್ಷ್ಮಿಯ ವಾಸ ಇರಬೇಕು ಅಂದರೆ ಒಂದಷ್ಟು ನಿಯಮಗಳನ್ನ ನಾವು ಕೂಡ ಪಾಲನೆ ಮಾಡಬೇಕಾಗತ್ತೆ. ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟದಿಂದ ಎಲ್ಲ ಕೆಲಸಗಳನ್ನ ನಾವು ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಾವು ಎಷ್ಟು ಕಷ್ಟಪಡ್ತೀವೋ ಅಷ್ಟು ಚೆನ್ನಾಗಿರ್ತೀವಿ ಅನ್ನೋದೇ ಜೀವನದ ಒಂದು ಸಿದ್ಧಾಂತ. ಸೊ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಅಷ್ಟು ಲೈಫಲ್ಲಿ ಚೆನ್ನಾಗಿರ್ತೀವಿ ಅಂತ. ಸೊ ಕಷ್ಟ ಬಂದಾಗ ಯಾವತ್ತೂ ಅಷ್ಟೇ ಕುಗ್ಗಕ್ಕೆ ಹೋಗಬಾರ್ದು, ಸಂತೋಷ ಬಂದಾಗ ಹಿಗ್ಗಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ಶ್ರೀಕೃಷ್ಣನೇ ಹೇಳಿದಾರಲ್ವ, ಈ ಸಮಯ ಕಳೆದು ಹೋಗುತ್ತದೆ ಅಂತ. ಈ ಒಂದು ಮಾತನ್ನು ನಾನು ಯಾವತ್ತೂ ಮರೆಯೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ನನಗೆ ಯಾವಾಗಲೂ ಒಂದೇ ಥರನೇ ಇರ್ತೀನಿ. ನನಗೆ ಕಷ್ಟ ಬರಲಿ, ಸುಖ ಬರಲಿ, ಸಂತೋಷವಾಗಿರಲಿ, ನೆಮ್ಮದಿಯಾಗಿರಲಿ, ಅಥವಾ ತುಂಬ ದುಃಖ ಇದ್ದರೂ ಕೂಡ, ಎಂಥ ಪರಿಸ್ಥಿತಿ ಬಂದರೂ ಕೂಡ ನಾನು ಅದನ್ನು ಹಾಗೆ ಒಂದೇ ದೃಷ್ಟಿಕೋನದಿಂದನೇ ನೋಡ್ತೀನಿ. ಜಾಸ್ತಿ ಖುಷಿಯ ಇವಾಗ ಏನೋ ಒಂದು ಲೈಫಲ್ಲಿ ಒಂದು ಒಳ್ಳೇದಾಯಿತು ಅಂತ ಹೇಳಿ ತುಂಬ ಖುಷಿನೂ ಪಡೋದಿಲ್ಲ. ಅವು ನನಗೆ ಈ ಥರ ಆಯಿತು, ಆ ಥರ ಆಯಿತು ಅಂತ ಹೇಳಿ ತುಂಬ ಖುಷಿನೂ ಪಡೋಲ್ಲ. ತೀರಾ ಅಯ್ಯೋ ನನ್ನ ಲೈಫಲ್ಲಿ ಹಿಂಗೆ ಆಗೋಯ್ತಲ್ಲ ಅಂತ ಹೇಳಿಬಿಟ್ಟು ತುಂಬ ದುಃಖ ಬರುವಂಥ ಪರಿಸ್ಥಿತಿ ಬಂದಾಗೂ ಕೂಡ ತುಂಬ ದುಃಖನೂ ಪಡೋದಿಲ್ಲ. ಒಂದೇ ಥರ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ. ಇದು ನಾನು ಸ್ಟಾರ್ಟಿಂಗಿಂದನೂ ಇದನ್ನೇ ನಾನು ಪಾಲಿಸ್ಕೊಂಡು ಬಂದಿರೋದು. ಯಾಕಂದರೆ ಅವಾಗಿಂದ ಅದೇ ಲೈಫ್ ಅಂದರೆ ಅಷ್ಟೇ ಅಲ್ವಾ. ನಾವೇನು ಇವಾಗ ನಾವು ಮನೆ ಇಲ್ಲದೆ ಎಷ್ಟೋ ದಿನಗಳು ಕಷ್ಟಪಟ್ಟಿದ್ದೀವಿ, ಊಟ ಇಲ್ಲದೆ ಕಷ್ಟಪಟ್ಟಿದ್ದೀವಿ. ಸೊ ಅವಾಗೆಲ್ಲನೂ ಅದೇ ಅನ್ಕೋತಾ ಇದ್ದಿದ್ದು. ಸೊ ಈ ಟೈಮ್ ಹೀಗೆ ಇರೋದಿಲ್ಲ, ನಮಗೂ ಒಳ್ಳೆ ಕಾಲ ಬಂದೇ ಬರುತ್ತೆ, ನಾವು ವೆಯ್ಟ್ ಮಾಡಬೇಕಷ್ಟೇ ಅಂತ ಹೇಳಿಬಿಟ್ಟು ಅಂತ ಹೇಳ್ಕೊಂಡು ಸುಮ್ಮನೆ ಇರ್ತಾಯಿದ್ದೆ. ಹಾಗೆಯೇ ಒಂದಷ್ಟು ನಿಯಮಗಳನ್ನ ಕೂಡ ಫಾಲೋ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಒಂದಷ್ಟು ನಿಯಮಗಳನ್ನ ನಾವು ಫಾಲೋ ಮಾಡೋದ್ರಿಂದ ದೇವರ ಅನುಗ್ರಹ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಸದಾ ಮಹಾಲಕ್ಷ್ಮಿ ನಮ್ಮ ಮನೇಲಿ ನೆಲೆಸಿರ್ಬೇಕು ಅಂತಂದರೆ ಮನೆ ನಾವು ಯಾವಾಗಲೂ ಸ್ವಚ್ಛವಾಗಿ ಇಟ್ಕೋಬೇಕು. ಸೊ ಹೇಳ್ತಾರಲ್ಲ, ಹಾಗನ್ಬಿಟ್ಟು ಮನೆ ಸ್ವಚ್ಛವಾಗಿರ್ಬೇಕು ಅಂಥೇಳಿ ಯಾವಾಗಲೂ ಗುಡಿಸ್ಕೊಂಡಿರ್ಬಾರ್ದು. ಗುಡಿಸಿ ಗುಡಿಸಿ ಗುಂಡಾಂತರ ಅಂತಾರಲ್ಲ, ಹಾಗಾಗಿ ಮನೆ ಬೆಳಗ್ಗೆ ಒಂದು ಸಲ ಸಂಜೆ ಒಂದು ಸಲ ಅಷ್ಟೇ ಗುಡಿಸ್ಕೊಳ್ಳಿ.
ಪದೇ ಪದೇ ಗುಡ್ಸೋದಕ್ಕೆ ಹೋಗಬಾರ್ದು. ಮತ್ತು ಬೆಳಗ್ಗೆನೂ ಅಷ್ಟೇ, ಬೆಳಗ್ಗೆ ಎದ್ದ ತಕ್ಷಣ ಮನೆ ಕಸ ಗುಡಿಸ್ಬಿಡಿ. ಸಂಜೆ ಸೂರ್ಯ ಹುಟ್ಟಿದ ಸೂರ್ಯ ಮುಳುಗಿದ ಮೇಲೆ ಕಸ ಗುಡಿಸ್ಬಾರ್ದು. ಸೂರ್ಯ ಮುಳುಗಿದಕ್ಕಿಂತ ಮುಂಚೆನೇ ಕಸ ಎಲ್ಲ ಗುಡಿಸ್ಬಿಟ್ಟು ಬಾಗಿಲಲ್ಲಿ ಒಂದು ನೀರು ಚಿಮುಕಿಸ್ಬಿಟ್ಟು ಬಿಟ್ಬಿಡಬೇಕು. ಇಲ್ಲ ಅಂತಂದರೆ ಸಂಜೆ ಮೇಲೆ ನೀವು ಮನೆಯೆಲ್ಲ ಗುಡಿಸಿ ಒರೆಸಿ ಅದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಸಂಜೆ ಒಂದು ಸಲ ನೀವು ದೀಪ ಹಚ್ಚಿದ ಮೇಲೆ ಅಥವಾ ಲೈಟ್ ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ಮನೇಲಿರೋಂಥ ಕಸನ ಹೊರಗಡೆ ಎತ್ಕೊಂಡು ಹೋಗಲೇಬಾರ್ದು. ಅದೇನೇ ಆಗಿರಲಿ ಮನೆ ಒಳಗಡೆನೇ ಇಟ್ಕೊಂಡಿರಿ. ಬೆಳಗ್ಗೆ ಮತ್ತೆ ನೀವು ಅದನ್ನು ತೊಗೊಂಡೋಗಿ ಹೊರಗಡೆ ಹಾಕು ಅಂದರೆ ಕಸದ ಗಾಡಿಗೆ ಅಥವಾ ಕಸಗೆಲ್ಲ ಹಾಕ್ತಿರಲ್ಲ, ಸೊ ಅಥವಾ ನೀವು ಏನು ಯಾವ ಥರ ಮಾಡ್ಕೊಂಡಿರ್ತೀರೋ ಆ ಥರ ನೀವು ಬೆಳಗ್ಗೆನೇ ಮಾಡ್ಕೊಳ್ಳಿ. ನೈಟಲ್ಲಿ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಮನೆ ಸ್ವಚ್ಛವಾಗಿ ಇಟ್ಕೋಬೇಕು. ಮತ್ತು ಮನೆ ಸುತ್ತಲೂ ಅಷ್ಟೇ ನಾವು ನೀಟಾಗೇ ಇಟ್ಕೊಂಡಿರ್ಬೇಕಾಗತ್ತೆ. ಯಾವುದೇ ಥರ ಬೇಡವಾಗಿರೋಂಥ ಕಸ ಎಲ್ಲ ಇರುತ್ತಲ್ಲ, ಸೊ ಅದೆಲ್ಲನೂ ಇಟ್ಕೋಬಾರ್ದು. ನೀಟಾಗಿ ಮನೆ ಸುತ್ತ ಮನೆ ಒಳಗಡೆನೂ ಕ್ಲೀನಾಗಿ ಇಟ್ಕೋಬೇಕು, ಮನೆ ಸುತ್ತಮುತ್ತ ಕೂಡ ನಾವು ಕ್ಲೀನಾಗಿ ಇಟ್ಕೋಬೇಕು. ಹಬ್ಬ ಹರಿದಿನಗಳಲ್ಲಿ ನಾವೇನಾದರೂ ಮನೇನ ಕ್ಲೀನ್ ಮಾಡಬೇಕಾದ್ರೆ ನಾವು ಡೈಲಿ ಏನು ಕ್ಲೀನ್ ಮಾಡ್ತೀವಲ್ಲ ಅದಕ್ಕಿಂತ ಇನ್ನು ಸ್ವಲ್ಪ ಹೆಚ್ಚಾಗೇ ಕ್ಲೀನ್ ಮಾಡಬೇಕಾಗುತ್ತೆ. ಸೊ ಡೈಲಿ ನಾವು ನಾರ್ಮಲಾಗಿ ಮನೆ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಹೋಗ್ತೀವಿ. ಬಟ್ ಹಬ್ಬ ಹರಿದಿನಗಳಲ್ಲಿ ಒಂದು ಸ್ವಲ್ಪ ವಿಶೇಷವಾಗಿ ಗಂಜಲ ತೊಗೊಂಡು ಬಂದು ಸ್ವಲ್ಪ ಕ್ಲೀನ್ ಮಾಡೋದು, ಈ ರೀತಿ ಎಲ್ಲನೂ ಮಾಡ್ಕೊಳ್ಳೋದ್ರಿಂದ ಮಹಾಲಕ್ಷ್ಮಿ ನಿವಾಸ ಆಗುತ್ತೆ. ಯಾಕಂದರೆ ಗಂಜಲ ಅಂದರೆ ಕೂಡ ಅದರಲ್ಲೂ ಕೂಡ ಮಹಾಲಕ್ಷ್ಮಿ ಇರ್ತಾರಲ್ವ, ಹಾಗಾಗಿ ಗಂಜಲ ಅದು ತೊಗೊಂಬಂದ್ಬಿಟ್ಟು ಹಬ್ಬ ಹರಿದಿನಗಳಲ್ಲಿ ಮತ್ತು ಏನಾದರೂ ವ್ರತಗಳು ಎಲ್ಲ ಮಾಡ್ತೀವಲ್ಲ, ಆ ಟೈಮಲ್ಲಿ ಸ್ವಲ್ಪ ಗಂಜಲ ಹಾಕಿ ಮನೆ ಒರೆಸೋದ್ರಿಂದ ಮನೇಲಿರೋಂಥ ಕೆಟ್ಟ ಶಕ್ತಿಗಳೆಲ್ಲನೂ ಹೋಗಿಬಿಡತ್ತೆ, ಮನೇಲಿ ಒಂದು ಪಾಸಿಟಿವ್ ಇರುತ್ತೆ. ಮನೆ ಗೇಟು ಮತ್ತು ಮುಖ್ಯ ದ್ವಾರ ಇರುತ್ತಲ್ಲ, ಮೇನ್ ಡೋರು, ಸೊ ಆ ಒಂದು ಗೇಟು ಡೋರ್ಗಳೆಲ್ಲನೂ ಸೌಂಡ್ ಬರದೇ ಇರೋಹಾಗೆ ನೋಡ್ಕೋಬೇಕು. ಅಂದರೆ ಆವಾಗವಾಗ ಅದಕ್ಕೆ ಗ್ರೀಸ್ ಮಾಡಿಕೊಂಡು ಅಥವಾ ಆಯಿಲೆಲ್ಲ ಹಾಕಿಬಿಟ್ಟು ಅದು ಒಂಥರ ಸೌಂಡ್ ಮಾಡುತ್ತಲ್ಲ, ಕರ್ಕಶವಾಗಿ ಸೌಂಡ್ ಮಾಡುತ್ತಲ್ಲ, ಆ ರೀತಿ ಸೌಂಡೆಲ್ಲ ಬರದೇ ಇರೋ ಹಂಗೆ ನೋಡಿಕೊಂಡು ನೀಟಾಗಿ ಅದಕ್ಕೆ ಗ್ರೀಸೆಲ್ಲ ಹಾಕಿ ಒಂದು ಸ್ವಲ್ಪ ಆಯಿಲೆಲ್ಲ ಹಾಕಿ ಅದು ಸೌಂಡ್ ಬರದೇ ಇರೋಂಗೆ ಮಾಡ್ಕೋಬೇಕು. ಹಾಗೆಯೇ ಬಾಗಿಲಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಚಪ್ಪಲಿಗಳೇನಿರುತ್ತಲ್ಲ ಅದು ಬಾಗಿಲು ಸೈಡ್ ಅಂದರೆ ಬಾಗ್ಲ ಹತ್ರನೇ ಬಿಡೋಕೆ ಹೋಗಬೇಡಿ. ಯಾಕಂದರೆ ಮಹಾಲಕ್ಷ್ಮಿ ಮನೆಗೆ ಬರಬೇಕಾದ್ರೆ ಆ ಕಡೆ ಈ ಕಡೆ ಪೊರಕೆ ಆಗಲಿ ಮತ್ತು ಈ ಒಂದು ಚಪ್ಪಲಿಗಳಾಗಲಿ ಅವೆಲ್ಲ ಇಟ್ಟರೆ ಏನಾಗುತ್ತೆ ಅಂದರೆ ಅಡ್ಡ ಆಗಿಬಿಡತ್ತೆ ಮಹಾಲಕ್ಷ್ಮಿ ಬರೋದಕ್ಕೆ. ಹಾಗಾಗಿ ಆ ದಾರಿ ಏನಿರುತ್ತೆ ಮಹಾಲಕ್ಷ್ಮಿ ನಮ್ಮ ಮನೆ ಒಳಗಡೆ ಬರೋವಂಥ ದಾರಿ ಯಾವಾಗಲೂ ಕ್ಲೀನಾಗಿರಬೇಕು, ಅಲ್ಲಿ ಯಾವುದೇ ಥರ ಅಡೆತಡೆ ಇರಬಾರ್ದು. ಸೊ ಆ ರೀತಿ ನೋಡ್ಕೋಬೇಕು. ನೀವು ರಂಗೋಲಿ ಹಾಕಿದ್ದೀರಾ ಅಂದರೆ ರಂಗೋಲಿಯಿಂದ ಡೈರೆಕ್ಟು ಹಾಗೆ ಮನೆ ಒಳಗಡೆ ಬರಬೇಕು. ಆ ರೀತಿ ನೀವು ಅದನ್ನು ಸ್ಪೇಸ್ ಬಿಡಿ, ಇಲ್ಲಾಂದರೆ ಅದು ಸ್ವಲ್ಪ ಅಡೆತಡೆ ಆಗೋ ಥರ ಅನಿಸುತ್ತೆ. ಹಾಗೆಯೇ ರಂಗೋಲಿ ಎಲ್ಲ ಹಾಕ್ತಿರಲ್ಲ, ಸೊ ರಂಗೋಲಿ ಎಲ್ಲ ಹಾಕಿ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಹೂವು ಎಲ್ಲನೂ ಇಟ್ಟು ಆದಷ್ಟು ಮನೆಯಲ್ಲಿ ಸ್ವಲ್ಪ ಒಂದು ಪಾಸಿಟಿವಿಟಿ ಇರೋ ಥರ ಈ ಸಾಂಬ್ರಾಣಿ ಎಲ್ಲ ಹಾಕೋದು ಮತ್ತು ಧೂಪ ದೀಪ ಹಚ್ಚೋದು. ಸೊ ದೀಪ ಹಚ್ಚೋದನ್ನ ಮಾತ್ರ ಮರೆಯೋಕ್ಕೆ ಹೋಗಬೇಡಿ ಮನೆಯಲ್ಲಿ.
ಅದು ಬೆಳಗ್ಗೆ ಅಟ್ಲೀಸ್ಟ್ ನಿಮ್ಗೆ ಮಿಸ್ ಆಯಿತಾ, ಬೆಳಗ್ಗೆ ಹೊತ್ತು ದೀಪ ಹಚ್ಚೋದು ಮಿಸ್ ಆಯ್ತಂದರೆ ಸಂಜೆ ದೀಪ ಹಚ್ಚಿ. ಅಟ್ಲೀಸ್ಟ್ ದಿನಕ್ಕೆ ಒಂದು ಸಲನಾದರೂ ಮನೆಯಲ್ಲಿ ದೀಪ ಹಚ್ಚೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾರ ಮನೆಯಲ್ಲಿ ಬೆಳಗ್ಗೆ ಸಂಜೆ ದೀಪ ಉರಿತಾ ಇರುತ್ತೋ ಆ ಮನೆಯಲ್ಲಿ ಮಹಾಲಕ್ಷ್ಮಿ ನಿವಾಸ ಇರುತ್ತಾರೆ. ಅದರಲ್ಲೂ ಎಸ್ಪೆಷಲಿ ಮನೆಯಲ್ಲಿ ಮನೆಗೆ ಹಿರಿಯರಾದ ಗಂಡ ಇರ್ತಾರೆ. ಸೊ ನಮ್ಮ ಹಸ್ಬೆಂಡ್ ಏನಿರ್ತಾರಲ್ಲ, ಸೊ ಅವರು ಮನೆಯ ಯಜಮಾನ್ರು ಇರ್ತಾರಲ್ಲ, ಸೊ ಅವರು ಮನೆಯಲ್ಲಿ ದೀಪ ಹಚ್ಚೋದ್ರಿಂದ ತುಂಬಾ ಶ್ರೇಷ್ಠ, ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಮನೆಯಲ್ಲಿ ಹೆಣ್ಮಕ್ಳು ಪೂಜೆ ಮಾಡೋದಕ್ಕಿಂತ ಗಂಡು ಮಕ್ಕಳು, ಅದರಲ್ಲೂ ಹಿರಿಯರು, ಮನೆಗೆ ಹಿರಿಯರು ಯಾರು ಇರ್ತಾರಲ್ಲ, ಮನೆಯ ಯಜಮಾನ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸಕಲ ಅಷ್ಟೈಶ್ವರ್ಯ ತುಂಬಿರುತ್ತೆ ಅಂತಲೇ ಹೇಳ್ಬೋದು. ಸೊ ಅದೇ ಮೆ ಮುಖ್ಯ ಅಂತ ಹೇಳ್ತಾರೆ. ನಮ್ಮ ಮನೇಲೂ ನೀವು ನೋಡ್ತಾ ಇರ್ಬೋದು, ನಮ್ಮ ಹಸ್ಬೆಂಡು ಬೆಳಗ್ಗೆ ಹೊತ್ತು ಅವರೆದ್ದು ಪೂಜೆ ಎಲ್ಲ ಮಾಡಿನೇ ಅವ್ರು ಕೆಲ್ಸಕ್ಕೆ ಹೋಗ್ತಾರೆ. ಸೊ ಕೆಲಸ ಇವತ್ತು ಕೆಲ್ಸಕ್ಕೆ ಹೋಗ್ತಾರೆ ಅಂದರೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿನೇ ಅವರು ಕೆಲ್ಸಕ್ಕೆ ಹೋಗ್ತಾರೆ. ಹಾಗೆ ಯಾವತ್ತೂ ಹೋಗೋದೇ ಇಲ್ಲ ಕೆಲಸದಕ್ಕೆ ಕೆಲಸಕ್ಕೆ. ಇದೊಂದು ಅವರು ಅಭ್ಯಾಸ ಮಾಡ್ಕೊಂಡು ಇದನ್ನು ರುಟೀನ್ ಮಾಡ್ಕೊಂಡಿದ್ದಾರೆ. ಈ ರುಟೀನ ಮಿಸ್ಸೇ ಮಾಡೋದಿಲ್ಲ ಅವರು. ಹಾಗಾಗಿ ಮತ್ತು ಎಲ್ಲರ ಮನೆಯಲ್ಲೂ ತುಳಸಿ ಗಿಡ ಇದ್ದೇ ಇರುತ್ತೆ. ತುಳಸಿ ಗಿಡ ಮುಂದೆ ಕೂಡ ರಂಗೋಲಿನ ಹಾಕಿ, ಮತ್ತು ದಿನ ನೀರನ್ನು ತುಳಸಿ ಗಿಡಕ್ಕೆ ಹಾಕೋದ್ರಿಂದ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಮತ್ತು ಸಂಜೆ ಟೈಮಲ್ಲಿ ದೀಪ ಹಚ್ಚಿದ ಮೇಲೆ ಮತ್ತು ಮನೆ ಕಸ ಗುಡಿಸೋದು, ಮತ್ತು ತಲೆ ಬಾಚೋದು ಇವೆಲ್ಲನೂ ಮಾಡೋಕ್ಕೆ ಹೋಗಬಾರ್ದು. ಸೊ ಸಂಜೆ ದೀಪ ಹಚ್ಚಿದ ಮೇಲೆ ಅಷ್ಟೇ, ಮತ್ತು ಮನೆ ಗುಡಿಸೋದು, ಬೇರೆ ಇನ್ನೇನಾದರೂ ಮಾಡೋದು, ಕೆಟ್ಟ ಕೆಟ್ಟ ಮಾತುಗಳು ಮಾತಾಡೋದು ಇವೆಲ್ಲನೂ ಮಾಡಬಾರ್ದು. ಮತ್ತು ತುಂಬ ಮನೆಗಳಲ್ಲಿ ಏನಂದರೆ ವಾಸ್ತು ದೋಷ ಇರುತ್ತೆ ಅಂತ ಹೇಳ್ತಾರೆ. ಎಲ್ಲ ಥರ ವಾಸ್ತು ದೋಷಗಳಿಗೆ ಒಂದೇ ಪರಿಹಾರ ಏನು ಅಂತಂದರೆ, ಒಂದು ಅರ್ಶಿಣದ ನೀರಿಂದ ಮನೆ ಒರೆಸೋದು, ಇನ್ನೊಂದು ಕಲ್ಲುಪ್ಪನ್ನು ಒಂದು ಬಟ್ಲಲ್ಲಿ ಹಾಕಿಬಿಟ್ಟು ಎಲ್ಲಾದರೂ ಒಂದು ಮೂಲೆಯಲ್ಲಿ, ಅದರಲ್ಲೂ ಎಸ್ಪೆಷಲಿ ರೂಮ್ ಇತ್ತು ಅಂದರೆ, ಈ ಥರ ಹೇಳಿದ್ರೆ ನಿಮ್ಗೆ ಅರ್ಥ ಆಗೋಲ್ಲ. ನಾ ನಿಮ್ಗೆ ಅರ್ಥ ಆಗೋ ಅಂತ ಹೇಳಬೇಕು ಅಂತಂದರೆ, ನಿಮ್ಮ ಮನೇಲಿ ಎಲ್ಲಿ ಬೀರು ಇಟ್ಟಿರ್ತೀರ, ಆಲ್ಮೋಸ್ಟ್ ಎಲ್ಲರ ಮನೇಲೂ ಬೀರು ಬಂದುಬಿಟ್ಟು ಕುಬೇರ ಮೂಲೆಯಲ್ಲೇ ಇಟ್ಟಿರ್ತೀರ. ಆಲ್ಮೋ ತುಂಬ ಮನೆಗಳಲ್ಲಿ ಕುಬೇರ ಮೂಲೆಯೇ ಆಗಿ ಬಂದಿರುತ್ತೆ, ಅಂದರೆ ಅಲ್ಲೇ ಇಡಬೇಕು ಬೀರುನ. ಸೊ ನೀವು ಯಾವುದೇ ಥರ ಬಾಡಿಗೆ ಮನೆಗಳಲ್ಲೂ ಅಷ್ಟೇ ಅದೇ ಥರನೇ ಕಟ್ಟಿರ್ತಾರೆ. ಎಲ್ಲ ಬಾಡಿಗೆ ಮನೆಗಳಲ್ಲೂ ಕುಬೇರ ಮೂಲೆ ಅಂತ ಇದ್ದೇ ಇರುತ್ತೆ. ಸೊ ಕುಬೇರ ಮೂಲೆ ಅಂತಂದರೆ ನಮಗೆ ವೆಸ್ಟ್ ಮತ್ತು ಸೌತ್, ಸೊ ದಕ್ಷಿಣ ಮತ್ತು ಸೂರ್ಯ ಮುಳುಗುವಂಥ ಪಶ್ಚಿಮ, ಸೊ ಎರಡು ಕಾರ್ನರ್ಸ್ ಇರುತ್ತಲ್ಲ, ಇದೇನೆ ಕುಬೇರ ಮೂಲೆ ಅಂತ ಹೇಳ್ತಾರೆ. ಅಲ್ಲಿ ನೀವು ಆ ಕಲ್ಲುಪ್ಪು ಬರುತ್ತಲ್ಲ, ಆ ಕಲ್ಲುಪ್ಪು ಒಂದು ಗಾಜು ಗಾಜಿನ ಬಟ್ಲಲ್ಲೇ ಇಡಬೇಕು. ಸೊ ಗಾಜಿನ ಬಟ್ಲಲ್ಲಿ ಕಲ್ಲುಪ್ಪನ್ನು ಹಾಕಿ ಬಿಟ್ಬಿಟ್ಟು ಹದಿನೈದು ದಿನಕ್ಕೊಮ್ಮೆ ಫ್ಲಶ್ ಮಾಡೋದ್ರಿಂದ, ಹದಿನೈದು ದಿನಕ್ಕೊಮ್ಮೆ ಅದನ್ನು ಚೇಂಜ್ ಮಾಡೋದ್ರಿಂದ ಕೂಡ ಆ ಮನೇಲಿರೋಂಥ ವಾಸ್ತುದೋಷಗಳು ಸಿಂಪಲ್ಲಾಗಿರೋ ಸಿಂಪಲ್ ರೆಮಿಡಿ ಇದು. ಯಾವುದೇ ಥರ ನಿಮ್ಗೆ ಹತ್ರ ವಾಸ್ತುದೋಷ ಕಂಡು ಬಂದರೆ ಈ ರೀತಿ ಸಿಂಪಲ್ಲಾಗಿ ಮಾಡ್ಕೊಳ್ಳಿ.
ಹಾಗೆಯೇ ಬಾಗಿಲಿಗೆ ಯಾವಾಗಲೂ ಅಷ್ಟೇ, ಬಾಗಿಲು ಮೇನ್ ಡೋರ್ ಏನಿರುತ್ತಲ್ಲ ಮನೆ ಬಾಗಿಲಿಗೆ ಯಾವಾಗ್ಲೂ ಅರಿಶಿನ ಕುಂಕುಮ, ಅಂದರೆ ಅರಿಶಿನ ಕುಂಕುಮದಲ್ಲಿ ಓಂ ಮತ್ತು ಸ್ವಸ್ತಿಕ್ ಇದೆಲ್ಲ ಬೀಜಾಕ್ಷರಿ ಮಂತ್ರಗಳನ್ನ ಬರಿಬೇಕು. ಸೊ ಇದು ತುಂಬಾ ಇಂಪಾರ್ಟೆಂಟು. ಸೊ ಯಾರೆಲ್ಲ ಇದನ್ನ ಫಾಲೋ ಮಾಡ್ತೀರಾ ಅವ್ರ ಮನೆಯಲ್ಲಿ ಯಾವಾಗ್ಲೂ ಮಹಾಲಕ್ಷ್ಮಿ ನೆಲೆಸಿರ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಗೆಜ್ಜೆ ವಸ್ತ್ರನ ಹಾಕಬೇಕು. ಸೊ ಓಂ ಮತ್ತು ಏನು ಬೀಜಾಕ್ಷರಿ ಮಂತ್ರ ಬರೆದಿರ್ತೀರಲ್ಲ ಸ್ವಸ್ತಿಕ್ ಅಂತ, ಅದಕ್ಕೆ ಎರಡಕ್ಕೂ ಸೇರಿಸಿ ನೀವು ಗೆಜ್ಜೆ ವಸ್ತ್ರನ ಹಾಕಬೇಕು. ಈ ರೀತಿ ಗೆಜ್ಜೆ ವಸ್ತ್ರ ಹಾಕೋದ್ರಿಂದ ಕೂಡ ಮಹಾಲಕ್ಷ್ಮಿನ ನಾವು ಮೇಯ್ನ್ ಅಟ್ರ್ಯಾಕ್ಟ್ ಮಾಡೋದು ಅಲ್ಲಿನೇ. ಸೊ ಮನೆಗೆ ಎಲ್ಲರ ಮನೆಗೂ ಸಂಜೆ ಟೈಮಲ್ಲಿ ಮಹಾಲಕ್ಷ್ಮಿ ಬಂದೇ ಬರ್ತಾರಂತೆ. ಸೊ ಬರೋ ಟೈಮಲ್ಲಿ ಮನೆ ಮುಂದೆ ಚಿಕ್ಕದಾಗಿ ರಂಗೋಲಿ ಹಾಕಿ, ಹಾಗೆಯೇ ಮನೆ ಎಂಟ್ರೆನ್ಸ್ ಬ ಬಂದ ತಕ್ಷಣ ಮನೆ ಎಂಟ್ರೆನ್ಸ್ ಬರುತ್ತೆ. ಸೊ ಅಲ್ಲಿ ಮಹಾಲಕ್ಷ್ಮಿನ ಅಟ್ರ್ಯಾಕ್ಟ್ ಮಾಡೋದೇನೆಂದರೆ ಈ ಗೆಜ್ಜೆ ವಸ್ತ್ರ ಮತ್ತು ಓಂ ಮತ್ತು ಸ್ವಸ್ತಿಕ್ ಅಂತ ಅಂತ ಏನು ಬರೆದಿರ್ತೀವಲ್ಲ, ಸೊ ಇದನ್ನು ಅಟ್ರ್ಯಾಕ್ಟ್ ಮಾಡ್ತಾ ಮಾಡುತ್ತಂತೆ. ಸೊ ಹಾಗಾಗಿ ಇದನ್ನು ನಾವು ಬರೆದಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ಎಲ್ಲೂ ಕೂಡ ಏನು ಜೇಡರ ಬಲೆ ಇರುತ್ತಲ್ಲ, ಸೊ ಅದನ್ನೆಲ್ಲ ಆವಾಗವಾಗ ಕ್ಲೀನ್ ಮಾಡ್ಕೋತಾ ಇರಿ. ಎಲ್ಲೂ ಜೇಡ ಕಟ್ಟ ಜೇಡ ಕಟ್ಟಬಾರ್ದು ಮನೆಯಲ್ಲಿ, ಆ ಥರ ಕಟ್ಟದೇ ಇರೋಂಗೆ ನೋಡ್ಕೋಬೇಕು. ಹಾಗೆಯೇ ದೇವ್ರ ಮನೆಯಲ್ಲಿ ಹೇಳಬೇಕು ಅಂದರೆ ದೇವ್ರ ಮನೆ ಯಾವಾಗಲೂ ನೀಟಾಗಿ ಇಟ್ಕೊಂಡಿರಿ. ಒಂದು ಚೊಂಬಲ್ಲಿ ನೀರನ್ನು ಹಾಕಿ ಇಟ್ಟಿರಿ ಯಾವಾಗಲೂ. ಸೊ ನಮ್ಮ ಮನೆ ದೇವ್ರ ಮನೇಲಿ ನೀವು ನೋಡ್ತಾ ಇರ್ಬೋದು, ಒಂದು ಕಾಪರ್ ಇದಿರುತ್ತಲ್ಲ, ಸೊ ಕಾಪರ್ ಚೊಂಬು, ಅದರಲ್ಲಿ ಯಾವಾಗಲೂ ನಾನು ನೀರು ತುಂಬ ಇಟ್ಟಿರ್ತೀನಿ. ಸೊ ಈ ರೀತಿ ಮಾಡೋದ್ರಿಂದ ಕೂಡ ತುಂಬಾ ಒಳ್ಳೆಯದು. ಸೊ ನಾನು ಯಾವಾಗ ಈ ಮನೆಗೆ ಬಂದೆ, ಸೊ ಈ ಮನೆಗೆ ಬಂದಾಗಿಂದೂ ಅಷ್ಟೇ ಆ ಒಂದು ಕಾಪರ್ ಅಂದರೆ ತಾಮ್ರದ ಚೊಂಬೇನಿದೆ ಅದ್ರ ತುಂಬ ಯಾವಾಗಲೂ ನಾನು ನೀರಿಟ್ಟೇ ಇಟ್ಟಿರ್ತೀನಿ. ಇಟ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಾಗೆಯೇ ಇದು ಬರುತ್ತಲ್ಲ, ಮತ್ತು ಅರಿಶಿನ ಕುಂಕುಮ ಹಾಗೆಯೇ ಜಾವತ್ ಪೌಡರು, ಆಮೇಲೆ ಹೂವು, ಸೊ ಇಷ್ಟನ್ನು ಹಾಕಿಬಿಟ್ಟು ಅದನ್ನು ಅದನ್ನು ಅಷ್ಟೇ ದೇವ್ರ ಮನೆಯಲ್ಲಿ ಕುಬೇರ ಮೂಲೆಯಲ್ಲಿ ಬರುತ್ತೆ, ಅಲ್ಲಿ ಅದನ್ನು ಇಟ್ಟಿರ್ತೀನಿ. ಸೊ ಹಾಗೆಯೇ ಉಪ್ಪಿನ ದೀಪ ಹಚ್ತೀನಲ್ಲ, ಅದು ಕುಬೇರ ಮೂಲೆಯಲ್ಲೇ ಹಚ್ತೀನಿ. ಕುಬೇರ ಮೂಲೆಯಲ್ಲಿ ಹಚ್ಚಿ ಅದು ಉತ್ತರದ ಕಡೆ ನೋಡಬೇಕು, ಆ ರೀತಿ ಹಚ್ತಿರ್ತೀನಿ. ಕಾಮಾಕ್ಷಿ ದೀಪನೂ ನಾನು ಅಲ್ಲೇ ಹಚ್ತೀನಿ. ಮತ್ತು ಏನಾದ್ರು ತುಪ್ಪದ ದೀಪ ಹಚ್ಬೇಕಂದ್ರೂ ಅದೇ ಪ್ಲೇಸಲ್ಲೇ, ಆ ಒಂದು ಕುಬೇರ ಮೂಲೆ ಏನಿದೆ ಅದೇ ಪ್ಲೇಸಲ್ಲೇ ನಾನೆಲ್ಲನೂ ಎಸ್ಪೆಷಲಿ ಪೂ ಸ್ಪೆಷಲ್ ಪೂಜೆಗಳು ಅದು ಇದು ಇತ್ತಂದರೆ ನಾನು ಅಲ್ಲೇ ಆ ಕುಬೇರ ಮೂಲೆಯಲ್ಲೇ ಮಾಡ್ಕೊಳ್ಳೋದು. ಹಾಗೆ ಗಂಟೆ, ದೇವ್ರ ಮನೇಲಿ ಯಾವಾಗಲೂ ಗಂಟೆ ಅಂತ ಇರಲೇಬೇಕು. ಅದು ಆಂಜನೇಯ ಸ್ವಾಮಿ ಗಂಟೆ ಆದರೆ ತುಂಬಾ ಒಳ್ಳೆಯದು. ಆದಷ್ಟು ಮನೆಯಲ್ಲಿ ಯಾವಾಗ್ಲೂ ದೀಪಗಳು ಉರಿತಾ ಇದ್ದರೆ ಇನ್ನೂ ಒಳ್ಳೆಯದು. ಮತ್ತು ನೀವು ಯಾವ ದೀಪದ ಎಣ್ಣೆ ಅಂತ ಕೇಳಿದರೆ ಆಲ್ರೆಡಿ ಶೇರ್ ಮಾಡಿದ್ದೀನಿ ನಾನು. ಎಳ್ಳೆಣ್ಣೆ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಸೊ ತುಪ್ಪದ ದೀಪನೂ ಅಷ್ಟೇ, ನಾನು ಹೇಳಿದ್ನಲ್ಲ, ಕುಬೇರ ಮೂಲೆಯಲ್ಲೇ ತುಪ್ಪದ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಎಲ್ಲ ಸಕಲ ಸಂಕಷ್ಟಗಳು ದೂರ ಆಗುತ್ತೆ, ನಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ತುಪ್ಪದ ದೀಪ ಹಚ್ಚೋದೇ ಅದಕ್ಕೆ ಅಲ್ವಾ. ಸೊ ತುಪ್ಪದ ದೀಪ ಏನಕ್ಕೆ ಹಚ್ತೀವಿ? ನಮಗೇನಾದ್ರು ತುಂಬ ಖುಷಿಯಾದಾಗ ಹಚ್ತೀವಿ, ತುಂಬ ದುಃಖದಲ್ಲಿದ್ದಾಗೂ ಹಚ್ತೀವಿ. ಸೊ ಆ ಒಂದು ಮನೆ ದೇವ್ರನ್ನ ನೆನೆಸ್ಕೊಂಡು ನಾವು ತುಪ್ಪದ ದೀಪನ ಹಚ್ಚಿ ನಮ್ಮ ಸಂಕಷ್ಟಗಳೆಲ್ಲ ಪಾರು ಮಾಡಪ್ಪ ಅಂತೇಳಿ ತುಪ್ಪದ ದೀಪನ ಹಚ್ತೀವಿ. ಹಾಗೆಯೇ ಮಲಗೋ ಕೋಣೆಯಲ್ಲಿ ನಾವು ಉಪಯೋಗಿಸೋಂಥ ಹಾಸಿಗೆ ಏನಿರುತ್ತಲ್ಲ ಅದನ್ನು ಯಾವಾಗಲೂ ಆದಷ್ಟು ಮಡ್ಚಿಡಿ, ಇಲ್ಲ ಅಂದರೆ ಕೆಳಗಡೆ ಹಾಸ್ಕೊಂಡು ಮಲಗಿದ್ರೆ ಅದನ್ನು ಮಡ್ಚಿಡಿ, ಹಾಗೆ ಬಿಡಬೇಡಿ. ಮಂಚದ ಮೇಲೆ ಹಾಕಿದ್ರೆ ಪರವಾಗಿಲ್ಲ. ಸೊ ಮಂಚದ ಮೇಲೆ ಮಂಚದ ಮೇಲ್ಗಡೆ ಹಾಕಿದರೆ ಅದರ ಮೇಲ್ಗಡೆ ಆವಾಗವಾಗ ಬಟ್ಟೆಗಳನ್ನ ಚೇಂಜ್ ಮಾಡ್ತಾಯಿರಿ. ಮತ್ತು ಫೋಟೋಗಳು ಅಷ್ಟೇ, ಜಾಸ್ತಿ ಮನೆ ತುಂಬ ಮೊಳೆ ಹೊಡೆದು ಫುಲ್ಲು ಈ ಜಾತ್ರೆ ಥರ ಎಲ್ಲ ಮಾಡಿಟ್ಕೋಬಾರ್ದು. ಜ ಎಲ್ಲಿ ಏನು ಬೇಕೋ ಅಷ್ಟು ಮಾತ್ರನೇ ಇಟ್ಕೋಬೇಕು. ಮನೆ ಪೂರ್ತಿ ಅಲ್ಲಲ್ಲಿ ಫೋಟೋಗಳು ಹಾಕೋದು, ಒಂದು ರೀತಿ ಫುಲ್ಲು ಜಾತ್ರೆ ಥರ ಮನೆಯೆಲ್ಲ ಇಟ್ಕೊಂಡ್ಬಿಟ್ರೆ ಅದು ಕೂಡ ಮನೆಗೆ ಅದೊಂಥರ ಶೋಭೆ ತರೋದಿಲ್ಲ. ಮತ್ತು ಹರಿದೋಗಿರೋಂಥ ಸುಟ್ಟೋಗಿರೋಂಥ ಬಟ್ಟೆಗಳು, ಕೊಳಕು ಬಟ್ಟೆಗಳು ಇವೆಲ್ಲನೂ ಹಾಕ್ಕೋಬಾರ್ದು. ಮನೇಲಿ ಯಾವುದೇ ಥರ ಹರಿದೋಗಿರೋ ಬಟ್ಟೆಗಳಿತ್ತು ಅಂದರೆ ಅದನ್ನು ಇಮಿಡಿಯೇಟಾಗಿ ಚೇಂಜ್ ಮಾಡ್ಕೊಳ್ಳಿ. ಹಾಗೆಯೇ ಅಂದರೆ ಹರಿದೋಗಿರೋ ಬಟ್ಟೆಗಳೆಲ್ಲ ಬಿಟ್ಬಿಡಿ. ಹಾಗೆಯೇ ಮಿರರು ಅಷ್ಟೇ, ಕನ್ನಡಿ, ಒಡೆದೋಗಿರೋ ಕನ್ನಡಿ ಮತ್ತು ಒಡೆದೋಗಿರೋಂಥ ಐಟಮ್ಸ್ ಏನು ತೂತು ಮಡಿಕೆಗಳಾಗಿರ್ಬೋದು ಅಥವಾ ತೂತು ಪಾತ್ರೆಗಳಾಗಿರ್ಬೋದು, ಇದೆಲ್ಲನೂ ಮನೆಯಲ್ಲಿ ಇಟ್ಕೋಬಾರ್ದು. ಸೊ ಎಲ್ಲದನ್ನು ಬಿಸಾಕ್ಬಿಡಿ. ಹಾಗೆ ಪೊರ್ಕೆ ಏನಿರುತ್ತಲ್ಲ, ಮನೆ ಕಸ ಗುಡಿಸೋಂಥ ಪೊರ್ಕೆ ಎಲ್ಲಂದರೆ ಅಲ್ಲಿ ಇಡೋಕ್ಕೆ ಹೋಗ್ಬಾರ್ದು. ಅದಕ್ಕೆ ಅಂದ್ಬಿಟ್ಟು ಒಂದು ಸ್ಪೆಷಲ್ ಜಾಗನ ನಿರ್ದಿಷ್ಟವಾಗಿ ಇಟ್ಬಿಟ್ಟು ಅದೇ ಜಾಗದಲ್ಲಿ ಇಡೋದಕ್ಕೆ ಪ್ರಾಕ್ಟೀಸ್ ಮಾಡ್ತಾಯಿರಿ. ಆದಷ್ಟು ಮನೆ ಒಳಗಡೆ ಬಂದ ತಕ್ಷಣ ಯಾರೂ ಪೊರ್ಕೆನ ನೋಡಬಾರ್ದು, ಆ ರೀತಿ ಪೊರ್ಕೆನ ಎತ್ತಿಟ್ಟರೆ ಒಳ್ಳೆಯದು. ಮತ್ತು ದೇವ್ರ ಫೋಟೋಗಳು ಅಥವಾ ವಿಗ್ರಹಗಳನ್ನ, ಅಂದರೆ ಎಲ್ಲ ದೇವ್ರ ಫೋಟೋಗಳು, ನೀವು ಯಾವ್ಯಾವ ದೇವ್ರನ್ನ ಪೂಜೆ ಮಾಡ್ತೀರ ಎಲ್ಲ ದೇವ್ರುಗಳ ಫೋಟೋಗಳನ್ನು ಇಟ್ಕೊಳೋದು, ಮತ್ತು ಪೂಜೆ ಮಾಡೋದು, ವಿಗ್ರಹಗಳನ್ನ ಇಟ್ಕೊಳ್ಳೋದು, ಅದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಮೇಯ್ನು ಮನೆ ದೇವ್ರು ಯಾರಿದ್ದಾರೆ, ಮನೆ ದೇವರು, ಇಷ್ಟ ದೇವರು ಈ ರೀತಿ ಇರುತ್ತಲ್ಲ. ಸೊ ಇವಾಗ ನಮ್ಮ ಮನೇಲಿ ನನ್ನದೇ ಎಕ್ಸಾಂಪಲ್ ತೊಗೊಳ್ಳಿ. ಸೊ ನಾ ನಮ್ಮ ಮನೆ ದೇವ್ರ ಮನೆ ನೀವೆಲ್ಲರೂ ನೋಡೇ ಇರ್ತೀರ. ಸೊ ನಾನು ಇಷ್ಟ ದೇವರು ಹಾಗೆಯೇ ಮನೆ ದೇವರು ಎಲ್ಲರನ್ನೂ ಇಟ್ಟಿದ್ದೀನಿ. ಸೊ ನಮ್ಮ ಮನೆ ದೇವ್ರು ಬಂದುಬಿಟ್ಟು ಶ್ರೀ ತಿರುಪತಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅಲ್ವಾ, ಹಾಗಾಗಿ ನಾನು ಲಕ್ಷ್ಮೀ ಫೋಟೋ ಇಟ್ಟಿದ್ದೀನಿ, ಹಾಗೆಯೇ ತಿರುಪತಿ ವೆಂಕಟರಮಣ ಸ್ವಾಮಿ ಫೋಟೋನ ಇಟ್ಟಿದ್ದೀನಿ. ಸೊ ಲಕ್ಷ್ಮೀ ವೆಂಕಟೇಶ್ವರ ಫೋಟೋನ ಮನೆಯಲ್ಲಿ ಇಟ್ಕೊಂಡಿದ್ದೀನಿ. ಸೊ ಗಣೇಶ, ಇನ್ನು ಗಣೇಶ ಅಂದರೆ ಇರಲೇಬೇಕು ಮನೆಯಲ್ಲಿ, ಗಣೇಶನ ಫೋಟೋ ಇರಲೇಬೇಕು ಅಥವಾ ಗಣೇಶನ ವಿಗ್ರಹ ಆದರೂ ಪ್ರತಿಯೊಬ್ಬರ ಮನೆಯಲ್ಲೂ ಗಣೇಶ ಇರಲೇಬೇಕು. Ganesha photo must and should. ಯಾಕಂದರೆ ನನಗೂ ಕೂಡ ಒಂದು ಫೇವ್ರೇಟು ಗಾಡ್ ಅಂದರೆ ಅದು ಗಣೇಶನ. ಅಂದರೆ ಗಣೇಶ ಅಂದರೆ ನನಗೆ ಯಾವ ಥರ ಅಂತಂದರೆ ಒಂದು ರೀತಿ ಫ್ರೆಂಡ್ ಥರನೋ ಅಥವಾ ಒಂಥರ ನಾನು ಗಣೇಶ ಅಂದ್ರೇ ಏನೋ ಒಂಥರ ನನಗೆ ಪ್ರತಿಯೊಂದೂ ಏನೋ ಒಂದು ಹೇಳ್ಕೋಬೇಕು ಅಂದಾಗ ಹೇಳ್ಕೊಳ್ಳೋದು, ಈ ರೀತಿ ಆ ಥರ ಇರುತ್ತೆ. ಮತ್ತು ಗಂಗಮ್ಮ ದೇವರು ಅಷ್ಟೇ, ನನಗೇನಾದ್ರು ಒಂದು ಸ್ವಲ್ಪ ಕಷ್ಟಗಳಿತ್ತು ಅಥವಾ ಏನಾದರೂ ಒಂದು ಮನ್ಸಿಗೆ ತುಂಬ ಬೇಜಾರಾಯಿತು ಅಂದಾಗ ನಾನು ಗಂಗಮ್ಮ ದೇವ್ರನ್ನ ನೆನೆಸ್ಕೊತೀನಿ. ಆದರೆ ಮನೇಲಿ ಫೋಟೋ ಇಟ್ಟಿಲ್ಲ. ಸೊ ಮನೇಲಿ ಗಂಗಮ್ಮ ದೇವ್ರ ಫೋಟೋ ಇಲ್ಲ. ಅದೇ ಅದೇ ಅದಕ್ಕೋಸ್ಕರ ನಾನು ಮನಸ್ಸಲ್ಲೇ ನೆನೆಸ್ಕೋತೀನಿ. ಬಾಯ್ಕೊಂಡ ಗಂಗಮ್ಮ ಇದೆ ಅಲ್ವಾ, ಸೊ ಅಲ್ಲಿ ಯಾವಾಗ ಯಾವಾಗಲಾದರೂ ಹೋಗಿ ಬರ್ತಾ ಇರ್ತೀವಿ. ಇಷ್ಟ ದೇವರು ಅಂದರೆ ನನಗೆ ಬಾಯ್ಕೊಂಡ ಗಂಗಮ್ಮ. ಹಾಗೆಯೇ ಮನೆ ದೇವರು ಬಂದುಬಿಟ್ಟು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಮತ್ತು ಯಲ್ಲಮ್ಮ ದೇವರು ಕೂಡ. ಸೊ ಪ್ರತಿದಿನ ನಾನು ಇವರೆಲ್ಲರೂ ನೆನೆಸ್ಕೋತಾ ಇರ್ತೀನಿ. ಹಾಗೆಯೇ ಸಾಯಿಬಾಬಾ ಕೂಡ. ಸೊ ನಮ್ಮ ಮನೆಯಲ್ಲಿ ನಾನು ಎರಡು ಸಾಯಿಬಾಬಾನ ಇಟ್ಕೊಂಡಿದ್ದೀನಿ. ಸೊ ಯಾಕಪ್ಪ ಎರಡು ಸಾಯಿಬಾಬಾನ ತುಂಬ ಜನ ಕೇಳ್ತಾಯಿದ್ರಿ, ಎರಡು ಸಾಯಿಬಾಬಾ ಫೋಟೋ ಇಟ್ಟಿದ್ದೀರಾ ನಿಮ್ಮ ಮನೆಯಲ್ಲಿ, ಅಂದರೆ ಎರಡು ಸಾಯಿಬಾಬಾ ವಿಗ್ರಹ ಇಟ್ಟಿದ್ದೀರಾ ಯಾಕೆ ಅಂತ. ಸೊ ಅದರಲ್ಲಿ ಒಂದು ಆರೆಂಜ್ದು ಸಾಯಿಬಾಬಾ ಇದೆ ಅಲ್ವಾ, ಸೊ ಆರೆಂಜ್ ಸಾಯಿಬಾಬಾ ಬಂದುಬಿಟ್ಟು ನಾವು ಮಂಡೂರಲ್ಲಿದ್ವಿ. ಸೊ ಮಂಡೂರಲ್ಲಿ ಇರಬೇಕಾದ್ರೆ ಆವಾಗ ನಮ್ಮನೆ ಬಾಗಿಲಲ್ಲೇ ಇತ್ತು ಅದು. ಸೊ ನಮಗೆ ಅಷ್ಟು ದಿನ ನಾವೇನು ಸಾಯಿಬಾಬಾ ಫೋಟೋ ಆಗಲಿ ವಿಗ್ರಹ ಆಗಲಿ ಯಾವುದೂ ಇರಲಿಲ್ಲ ನಮ್ಮ ಮನೆಯಲ್ಲಿ. ಆವತ್ತೇನೋ ಗೊತ್ತಿಲ್ಲ, ಅವತ್ತು ಶುಕ್ರವಾರನೇ ಆಗಿತ್ತು, ಶುಕ್ರವಾರನೋ ಗುರುವಾರನೋ ಆಗಿತ್ತು ಅವತ್ತು. ಆವತ್ತು ಬಾಗಿಲಲ್ಲೇ ಅದು ವಿಗ್ರಹ, ಸಾಯಿಬಾಬಾದ ವಿಗ್ರಹ ಬಾಗಿಲು ಮುಂದ್ಗಡೆನೇ ಇತ್ತು. ಯಾರು ತಂದಿಟ್ರು, ಅದು ಹೇಗೆ ಬಂತೋ ನಮಗಂತೂ ಗೊತ್ತಿಲ್ಲ. ಬಟ್ ವಿಗ್ರಹ ಮನೆಗೆ ಬಂದಮೇಲಂತೂ ನಮಗೆ ಸರಿ, ನಮ್ಮ ಹಸ್ಬೆಂಡ್ ಏನು ಮಾಡಿದ್ರು, ಇದು ವಿಗ್ರಹ ತಾನಾಗೆ ಬಂದಿದೆ ಅಲ್ವಾ, ಸೊ ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ದೇವ್ರ ಮನೇಲಿಟ್ಟು ಪೂಜೆ ಮಾಡು ಅಂತ ಹೇಳಿದ್ರು. ಸೊ ನಾನು ಹಾಗೆ ಮಾಡ್ತಿದ್ದೆ. ಅದು ವಿಗ್ರಹ ಯಾವಾಗ ನಮ್ಮ ಮನೆಗೆ ಬಂತು ಆವಾಗಿಂದ ನಮಗೂ ಒಂದು ಸ್ವಲ್ಪ ಎಲ್ಲ ಪಾಸಿಟಿವ್ನೆಸ್ಸೇ ಕಾಣಿಸ್ತಿತ್ತಲ್ಲ. ತುಂಬ ವರ್ಷಗಳಾಯ್ತು, ಇದೊಂದು ಹತ್ತು ವರ್ಷ ಹಿಂದೆಯೇ ಸಿಕ್ಕಿತ್ತು ನಮಗದು. ಸೊ ಹತ್ತು ವರ್ಷ ಹಿಂದೆ ಸಿಕ್ಕಿದಾಗ ಆವಾಗ ತಂದಿಟ್ಟಿದ್ರು. ನಮಗೇನೋ ಎಲ್ಲ ಸ್ವಲ್ಪ ಪಾಸಿಟಿವ್ ವೈಬ್ಸ್ ಇತ್ತಲ್ಲ, ಹಾಗಾಗಿ ಮತ್ತೆ ಅದನ್ನು ನಾವು ಬಿಸಾಕೋದಕ್ಕೆ ಹೋಗಲಿಲ್ಲ, ಹಾಗೆ ಇಟ್ಕೊಂಡು ಪೂಜೆ ಮಾಡ್ಕೊತಾ ಬರ್ತಾಯಿದ್ದೀವಿ. ಮತ್ತು ಇನ್ನೊಂದು ವೈಟ್ ಸಾಯಿಬಾಬಾ ಇದೆ ಅಲ್ವಾ, ಸೊ ವೈಟ್ ಸಾಯಿಬಾಬಾ ಬಂದುಬಿಟ್ಟು ಅದು ಶಿರಡಿಯಿಂದ ಬಂದಿದ್ದು. ಶಿರಡಿಯಿಂದ ಹಾಗೆ ನಮಗೆ ನಮ್ಮ ಆಂಟಿ ಒಬ್ಬರು ಇದ್ದಾರೆ, ಅಂದರೆ ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾರೆ. ಆ ಆಂಟಿ ಅವ್ರ ಮಗಳು ಶಿರಡಿಗೆ ಹೋಗಿದ್ರಂತೆ. ಆವಾಗ ನಾ ನಮ್ಮ ಆಂಟಿ ಇದ್ದಾರಲ್ಲ, ನಮ್ಮ ಆಫೀಸಲ್ಲಿ ಕೆಲಸ ಮಾಡೋರು, ಅವರು ಅವ್ರ ಮಗಳಿಗೆ ಹೇಳಿ ನನಗೋಸ್ಕರ ಅಂತ ತರಿಸಿದ್ರು. ಸೊ ನನಗೆ ಏನಾದರೂ ಒಂದು ಕೊಡಬೇಕು, ಯಾಕಂದರೆ ನಾನು ತುಂಬ ನನ್ನ ಕಷ್ಟ ದಿನಗಳನ್ನ ನೋಡಿದ್ದಾರೆ ಆಂಟಿ, ಹಾಗಾಗಿ ಒಳ್ಳೇದಾಗಲಿ ಎಲ್ಲನೂ ಅಂತ ಹೇಳಿ ಅವ್ರವ್ರ ಮಗಳು ಹೋದಾಗ ಅಲ್ಲಿಂದ ತರಿಸಿದ್ರು ಶಿರಡಿಯಿಂದ. ಅವರು ನನಗೆ ಆಶೀರ್ವಾದ ಮಾಡಿ ಕೊಟ್ಟಂಥದ್ದು, ನೋಡಮ್ಮ ನೀನು ಯಾವಾಗಲೂ ಕಷ್ಟಪಡ್ತಾ ಇರ್ತೀಯ, ಅದು ನಾನು ತುಂಬ ನೋಡಿಬಿಟ್ಟಿದ್ದೀನಿ ನೀನು ಕಷ್ಟಪಡೋದು ಅಂದರೆ. ಆ ಸಾಯಿಬಾಬಾ ವಿಗ್ರಹನೂ ನಮ್ಮ ಮನೆಗೆ ಬಂದು ಆಯಿತು ಒಂದು four years three years three ಇಯರ್ಸೇ ಆಯ್ತು ಅಂದ್ಕೊಳ್ತೀನಿ. ಸೊ ಮನೆಗೆ ಈ ಮನೆಗೆ ಬಂದು ಒಂದು ಸ್ವಲ್ಪ ದಿನ ಆದಮೇಲೆ ನನಗೆ ಆಂಟಿ ಕೊಟ್ಟಿದ್ದು. ಆವತ್ತಿಂದನೂ ಎರಡು ಸಾಯಿಬಾಬಾನ ಇಟ್ಕೊಂಡು ನಾನು ಮನೇಲಿ ಪೂಜೆನ ಮಾಡ್ತಾಯಿದ್ದೀನಿ. ಅದನ್ನು ಬಿ ಹೊರಗಡೆ ಹಾಕೋದಕ್ಕೆ ನಂಗೆ ಮನಸ್ಸೇ ಬರಲಿಲ್ಲ. ಹಾಗಾಗಿ ವಿಗ್ರಹಗಳು ಹೇಗೂ ಪೂಜೆ ಮಾಡ್ತಾಯಿದ್ದೀನಲ್ಲ ಅಂತ ಹೇಳಿ ಸಾಯಿಬಾಬಾ ಎರಡನ್ನೂ ನಾನು ಇಟ್ಕೊಂಡು ಪೂಜೆನ ಮಾಡ್ತಿದ್ದೀನಿ. ಸೊ ಅದರಿಂದ ನನಗೆ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ನಾನು ಅದನ್ನು ಬಿಸಾಕೋದಕ್ಕೆ ಹೋಗಲಿಲ್ಲ. ಎರಡು ಸಾಯಿಬಾಬಾನ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಚಿಕ್ಕ ಚಿಕ್ಕ ವಿಗ್ರಹಗಳೇನಿದೆ ಅಲ್ವಾ, ಮೂರು ವಿಗ್ರಹನ ಇಟ್ಕೊಂಡಿದ್ದೀನಿ ಪಂಚಲೋಹದ್ದು. ಒಂದು ಬಂದುಬಿಟ್ಟು ಅನ್ನಪೂರ್ಣೇಶ್ವರಿ ದೇವಿದು. ಸೊ ಅನ್ನಪೂರ್ಣೇಶ್ವರಿ ದೇವಿದು ಇದು ಬಂದುಬಿಟ್ಟು ಅಮ್ಮ ಟ್ರಿಪ್ ಹೋಗಿದ್ದರು ಹೊರನಾಡು ಅನ್ನಪೂರ್ಣೇಶ್ವರಿಗೆ ಟ್ರಿಪ್ ಹೋದಾಗ ಅಲ್ಲಿಂದ ತಂದು ಕೊಟ್ಟಿದ್ದರು ನನಗೆ. ಸೊ ಇದನ್ನು ಇಟ್ಕೊಂಡು ಪೂಜೆ ಮಾಡು ಮನೆಯಲ್ಲಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಅನ್ನಪೂರ್ಣೇಶ್ವರಿದು ಒಂದು ವಿಗ್ರಹ ಇದೆಯಲ್ಲ, ಸೊ ಅದನ್ನು ಕೂಡ ಅಕ್ಕಿಯಲ್ಲಿ ಇಟ್ಬಿಟ್ಟು ಪೂಜೆನ ಮಾಡ್ಕೊಂಬರ್ತಾಯಿದ್ದೀನಿ. ಮತ್ತು ಆ ವಿಗ್ರಹಕ್ಕೆ ಇನ್ನೆರಡು ವಿಗ್ರಹ ನಾನು ತೊಗೊಂಡಿದ್ದು ಬಂದ್ಬಿಟ್ಟು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಲಕ್ಷ್ಮೀದು ಮತ್ತು ಲಕ್ಷ್ಮೀ ಲಕ್ಷ್ಮೀ ವಿಗ್ರಹ ಒಂದು, ಗಣೇಶ ವಿಗ್ರಹ. ಸೊ ಲಕ್ಷ್ಮೀ ಮತ್ತು ಗಣೇಶ ವಿಗ್ರಹ ಎರಡು ಒಟ್ಟಿಗೆ ತಂದರೆ ಒಳ್ಳೆಯದು, ಎರಡು ಮನೆಯಲ್ಲಿದ್ದರೆ ಇನ್ನೂ ಒಳ್ಳೆಯದು ಅಂತ ಹೇಳಿಬಿಟ್ಟು. ಬೆಳ್ಳಿ ತೊಗೊಂಡ್ರೂ ಒಳ್ಳೆಯದೇ, ಬಟ್ ಪಂಚಲೋಹದ್ದೇ ಸಿಕ್ತಲ್ವ ನನಗೆ. ಅದು ಗೊರವನಹಳ್ಳಿಗೆ ಹೋದಾಗ ಅಲ್ಲಿ ಎರಡು ಒಟ್ಟಿಗೆ ಸಿಕ್ಕಿತ್ತು, ನಂಗೆ ತುಂಬಾ ಖುಷಿ ಆಯಿತು. ಸೊ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ತೊಗೊಂಡಂಥದ್ದು. ಮತ್ತು ಮಹಾಲಕ್ಷ್ಮೀದು ವಿಗ್ರಹ ಏನಿದೆ ತುಂಬಾ ಚೆನ್ನಾಗಿದೆ, ತುಂಬ ನೋಡಿದ ತಕ್ಷಣ ನಂಗೆ ಇಷ್ಟ ಆಯಿತು, ಕಳ್ಕಳಿಯಾಗಿತ್ತು. ಹಾಗಾಗಿ ಆ ಎರಡು ವಿಗ್ರಹಗಳನ್ನ ತೊಗೊಂಬಂದು ನಾನು ಮನೇಲಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ಇದಿಷ್ಟು ದೇವ್ರ ಮನೆಯಲ್ಲಿ ನಾನು ಇಟ್ಕೊಂಡು ಮಾಡಿಕೊಂಡು ಪಾಲಿಸ್ಕೊಂಡು ಬರ್ತಾ ಇರೋಂಥ ಫೋಟೋಗಳು, ವಿಗ್ರಹಗಳು. ಸೊ ಇದೆಲ್ಲ ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು ಫ್ರೆಂಡ್ಸ್, ಹಾಗಾಗಿ ನಾನು ಶೇರ್ ಮಾಡಿಕೊಂಡೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯನ ಹೇಳಬೇಕು. ಸೊ ನಮ್ಮ ಮನೆಯಲ್ಲಿ ಹಿರಿಯರು ಏನಿರ್ತಾರಲ್ವ, ಸೊ ಅಂದರೆ ನಮ್ಮನ್ನೆಲ್ಲ ಬಿಟ್ಟು ಹೋದವರು, ನಮ್ಮ ಹಿರಿಯರು ಮನೇಲಿ ಮ ನಮ್ಮನ್ನೆಲ್ಲ ಬಿಟ್ಟು ಹೋಗಿರ್ತಾರಲ್ಲ, ಸೊ ಅವರ ಫೋಟೋನ ನಾವು ಯಾವುದೇ ಕಾರಣಕ್ಕೂ ದೇವ್ರ ಮನೇಲಿಟ್ಟು ಪೂಜೆ ಮಾಡಬಾರ್ದು. ಹಾಗೆಯೇ ಅವರ ಫೋಟೋ ಯಾವ ಕಡೆ ಇಡಬೇಕು ಅಂತಂದರೆ, ಅವರ ಫೋಟೋನ ದಕ್ಷಿಣದ ಗೋಡೆ ಇರುತ್ತಲ್ಲ, ಸೊ ಇವಾಗ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಇರುತ್ತೆ ಅಲ್ವಾ, ಆ ಒಂದು ನೋಡಿಕೊಂಡು ದಕ್ಷಿಣದ ಗೋಡೆ ಯಾವುದಿರುತ್ತೆ ಆ ಗೋಡೆ ಆ ಗೋಡೆಗೇ ನಮ್ಮ ಹಿರಿಯರ ಫೋಟೋನ ಹಾಕಬೇಕು. ಸೊ ನಮ್ಮ ಹಿರಿಯರ ಫೋಟೋ ಏನು ಅಂತಂದರೆ ಒಂದು ಉತ್ತರನ ನೋಡ್ತಾ ಇರಬೇಕು, ಆ ಥರ ನೋಡ್ತಾ ಇರ್ಬೇಕು. ಇನ್ ಕೇಸ್ ನಿಮ್ಗೆ ಆ ಕಡೆ ಏನಾದರೂ ಬಾ ಇದು ರೂಮೆಲ್ಲ ಬಂದಿತ್ತು ಆ ಟ ಒಂದು ಸೈಡಲ್ಲಿ ಅಂತಂದರೆ ನೀವೇನು ಮಾಡಿ ಅಂದರೆ ಬಾಗಿಲ ಮೇಲೆ ಕೂಡ ಹಾಕ್ಕೊಬೋದು. ಅಂದರೆ ಅವ್ರ ಕೆಳಗಡೆ ನಾವು ಓಡಾಡ್ತಾ ಇದ್ದೀವಿ, ಅವ್ರ ಆಶೀರ್ವಾದ ಸಿಗ್ತಾ ಇರತ್ತೆ ಅನ್ನೋ ಲೆಕ್ಕದಲ್ಲಿ ನಾವು ಆ ಥರ ರೂಮ್ ಮೇಲೆ ಹಾಕ್ಕೋಬೋದು, ಅಥವಾ ದಕ್ಷಿಣದ ಗೋಡೆಗೆ ಹಾಕ್ಕೊಂಡ್ರೆ ಒಳ್ಳೆಯದು. ಇನ್ಯಾವುದೇ ತ ಇನ್ಯಾವುದೇ ಕಡೆ ನಾವು ಹಾಕೋದಕ್ಕೆ ಹೋಗಬಾರ್ದು. ಸೊ ಹಾಗಾಗಿ ಇನ್ನೊಂದು ದಿಕ್ಕು ನಿಮ್ಗೆ ಆ ಒಂದು ದಿಕ್ಕು ಆಗಿ ಬಂದಿಲ್ಲ ಅಂದರೆ ದಕ್ಷಿಣದ ಗೋಡೆ ಸಿಗೋದಿಲ್ಲ ನಮಗೆ, ಅಲ್ಲಿ ಹಾಕೋದಕ್ಕಾಗೋದಿಲ್ಲ ಅಂದರೆ ಇನ್ನೊಂದು ದಿಕ್ಕಲ್ಲಿ ಹಾಕ್ಬೋದು. ಯಾವ ಕಡೆ ಅಂತಂದರೆ ಪಶ್ಚಿಮದ ಗೋಡೆ ಬರುತ್ತಲ್ವ, ಅಂದರೆ ಸೂರ್ಯ ಮುಳುಗುವಂಥ ಗೋಡೆ, ಅಂದರೆ ಆ ಫೋಟೋ ಬಂದುಬಿಟ್ಟು ಸೂರ್ಯ ಹುಟ್ಟೋದನ್ನು ನೋಡ್ಬೆ ಅಂದರೆ ಪೂರ್ವದ ಕಡೆ ನೋಡ್ತಾ ಇರಬೇಕು. ಆ ಥರ ಅನುಕೂಲ ಇತ್ತು ಅಂದರೆ ಆ ಥರ ಕೂಡ ಹಾಕೊ ಬಂದರೆ ಮನೆ ಎದುರುಗಡೆ ನಿಮಗೇನಾದರೂ ಪೂರ್ವದ ಬಾಗಿಲಿತ್ತು ಅಂದರೆ ಮನೆ ಎದುರುಗಡೆನೇ ನಮ್ಮ ಹಿರಿಯರ ಫೋಟೋ ಹಾಕ್ಕೊಂಡು ಹಾಕಿ ಆ ಥರನೂ ಹಾಕ್ಕೋಬೋದು. ಸೊ ಮನೆಗೆ ಬಂತ ಅಂದರೆ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಹಿಂದೆ ತಿರ್ಗಾ ನಮಸ್ಕಾರ ಮಾಡಿಕೊಂಡು ಹೋಗ್ಬೋದು, ಆಗೋ ಕೆಲಸಗಳೆಲ್ಲನೂ ಆಗುತ್ತೆ. ಮತ್ತು ನಾವು ಎಲ್ಲಂದರೆ ಅಲ್ಲಿ ಇಟ್ಬಿಟ್ರೆ ಮತ್ತು ಅದು ಪಿತೃದೋಷ ಬಂದುಬಿಡುತ್ತೆ ಮನೆಗೆ. ಹಾಗಾಗಿ ಪಿತೃದೋಷ ಬರದೇ ಇರೋಂಗೆ ನೋಡ್ಕೋಬೇಕು. ಮತ್ತು ನಾವು ಮಾಡೋವಂಥ ಸಣ್ಣ ಪುಟ್ಟ ಕೆಲಸಗಳು, ಸಣ್ಣ ಪುಟ್ಟ ತಪ್ಪುಗಳಿಂದಲೇ ಯಾವಾಗಲೂ ತೊಂದರೆ ಆಗೋವಂಥದ್ದು. ಹಾಗಾಗಿ ಒಂದಿಷ್ಟು ಸಣ್ಣ ಸಣ್ಣ ಬದಲಾವಣೆಗಳನ್ನ ಮಾಡ್ಕೊಳೋದ್ರಿಂದ ನಮಗೆ ಇರೋಂಥ ಒಂದು ಕಷ್ಟಗಳೆಲ್ಲ ದೂರ ಆಗಿ ಒಂದು ಸ್ವಲ್ಪ ನಮಗೂ ಕೂಡ ಒಳ್ಳೆಯ ಟೈಮು ಬರುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇದಿಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಎಲ್ಲದನ್ನು ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇನ್ನೊಂದು ವಿಷಯನ ಶೇರ್ ಮಾಡ್ತೀನಿ. ನಿಮ್ಮ ಮನೆಯಲ್ಲಿ ಏನು ಲಾಕರ್ ಅಂತ ಇಟ್ಟಿರ್ತೀರಲ್ಲ, ಅಥವಾ ದುಡ್ಡಿಡೋ ಜಾಗ ಲಾಕರ್ ಅಂತ ಇಟ್ಟಿರ್ತೀರ. ಸೊ ಆ ಲಾಕರ್ನ ಯಾವಾಗಲೂ ಅಷ್ಟೇ ಯಾರ ಕಣ್ಣಿಗೂ ಕಾಣಿಸ್ಬಾರ್ದು, ಆ ಥರ ಇಟ್ಕೊಬೇಕು. ಲಾಕರ್ ಎಸ್ಪೆಷಲಿ ನಾನು ಹೇಳ್ತಾ ಇರ್ತೀನಲ್ಲ, ಗುಪ್ತೇನ ಸ್ಥಿರಃ ಅಂತೇಳ್ಬಿಟ್ಟು, ಸೊ ಗುಪ್ತ ಗುಪ್ತವಾಗಿ ಇಡಬೇಕು. ಈ ಮನೆ ಲಾಕರಲ್ಲಿ ಏನೆಲ್ಲ ಇಟ್ಟಿದ್ದೀರಾ ಆ ವಸ್ತುಗಳನ್ನ, ಆ ವಸ್ತುಗಳನ್ನ ಯಾರಿಗೂ ಶೇರ್ ಮಾಡೋಕ್ಕೆ ಹೋಗ್ಬಾರ್ದು. ಹಾಗೆಯೇ ಆ ಲಾಕರಲ್ಲಿ ಒಂದು ಮಿರರ್ನ ಇಡಿ. ಅಂದರೆ ನೀವೇನು ಒಂದು ಮರದ ಪೆಟ್ಟಿಗೆ ಇರುತ್ತೆ ಎಲ್ಲರ ಮನೆಯಲ್ಲೂ, ಆ ಮರದ ಪೆಟ್ಟಿಗೆಯಲ್ಲೇ ದುಡ್ಡನ್ನು ಇಡೋದಕ್ಕೆ ಪ್ರಾಕ್ಟೀಸ್ ಮಾಡಿ. ಅದು ಯಾಕಂದರೆ ಆಲ್ರೆಡಿ ನಾವು ಕಬ್ಬಿಣದ್ದನ್ನೇ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಕಬೋರ್ಡ್ ಕಬ್ಬಿಣದ್ದೇ, ಅಂದರೆ ಬೀರು ಅಂತ ಇದ್ದೇ ಇರುತ್ತೆ ಆಗಿನ ಕಾಲದಿಂದನೂ. ಸೊ ಹಾಗಾಗಿ ಆ ಬೀರೋದಲ್ಲೇ ಇಟ್ಕೊಂಡ್ಬಿಟ್ಟಿರ್ತೀವಿ. ಸೊ ಆ ಬೀರು ಕಬ್ಬಿಣದ್ದಾಗಿರುತ್ತೆ. ಆ ಕಬ್ಬಿಣದ ಬೀರು ಒಳಗಡೆ ನಾವು ಮರದ ಪೆಟ್ಟಿಗೆನ ಇಟ್ಕೋಬೇಕು. ಸೊ ಆವಾಗ ಆ ಕಬ್ಬಿಣದ್ದು ದೋಷ ಬಂದುಬಿಟ್ಟು ನಾವು ಏನು ಹೇಳೋಂಥ ದುಡ್ಡಿಗೆ ಬರೋದಿಲ್ಲ. ಕಬ್ಬಿಣ ಅಂದರೆ ಶನೇಶ್ವರನಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಆ ಕಬ್ಬಿಣದ ಲಾಕರಲ್ಲೇ ನಾವೇನು ಇಡೋಕ್ಕೆ ಹೋಗಬಾರ್ದು. ಅದ್ರದ್ದು ಆ ಕಬ್ಬಿಣದ ಲಾಕರ್ ಒಳಗಡೆ ನಾವೊಂದು ಚಿಕ್ಕದಾಗಿ ಮರದ ಪೆಟ್ಟಿಗೆ ಥರ ಮಾಡಿಸ್ಕೊಂಡು, ಅಥವಾ ಎಲ್ಲ ಕಡೆಗೆ ಆರ್ಡ್ರ್ ಮಾಡಿದ್ರೆ ಸಿಗುತ್ತೆ. ಆ ಮರದ ಪೆಟ್ಟಿಗೆಯಲ್ಲಿ ದುಡ್ಡು ಒಡವೆ ಎಲ್ಲನೂ ಅದರಲ್ಲಿ ಇಟ್ಬಿಟ್ಟು ನಾವು ಲಾಕರಲ್ಲಿ ಇಡೋದ್ರಿಂದ ಆ ದೋಷ ಅನ್ನೋದು ಬರೋದಿಲ್ಲ. ಹಾಗೆಯೇ ಆ ಒಂದು ಮರದ ಪೆಟ್ಟಿಗೆ ಒಳಗಡೆ ಮಿರರ್ ಅಂತ ಮಿರರ್ನ ಚಿಕ್ಕದಾಗಿ ಮಿರರ್ನ ಇಟ್ಕೊಳ್ಳೋದ್ರಿಂದ ಕೂಡ ತುಂಬಾ ಒಳ್ಳೆಯದು. ನಾನು ಹಾಗೆ ಇಟ್ಕೊಂಡಿರೋದು ಲಾಕರಲ್ಲೆಲ್ಲನೂ. ಸೊ ನೀವು ತುಂಬ ಸಲ ಕೇಳ್ತಾ ಇರ್ತೀರ, ಅದೇನು ಮಾಡಿದ್ರಿ, ಇದೇನು ಮಾಡಿದ್ರಿ, ಅದೆಲ್ಲಿ ಇಟ್ಟಿದ್ದೀರಾ ಅಂತ ಎಲ್ಲ ಕೇಳ್ತಿರ್ತೀರಲ್ಲ. ಆಲ್ಮೋಸ್ಟ್ ನಾನೆಲ್ಲ ಲಾಕರಲ್ಲೇ ಇಟ್ಟಿರ್ತೀನಿ. ಸೊ ಲಾಕರಲ್ಲಿ ಯಾರೂ ಹೇಳಲ್ಲ ಏನೇನು ಇಟ್ಟಿರ್ತಾರೆ ಅಂತ. ಸೊ ನಾನು ಕೆಲವೊಂದು ವಿಚಾರಗಳನ್ನ ಮಾತ್ರ ಹೇಳ್ತೀನಿ, ಏನೇನು ಇಟ್ಟಿರ್ತೀನಿ ಲಾಕರಲ್ಲಿ ಅಂತ. ಒಂದು ಇದು ಗಂಧ ತೇಯ್ತೀವಲ್ಲ ಕಲ್ಲು, ಗಂಧ ತೇ ಗಂಧ ಮತ್ತು ಗಂಧ ತೇಯುವಂಥ ಕಲ್ಲು. ಸೊ ಎರಡು ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿದ್ದೆ. ಅದನ್ನು ನಾನು ಕುಬೇರ ಮೂಲೆಯಲ್ಲಿರೋಂಥ ಬೀರೋದಲ್ಲೇ ಇಟ್ಟಿರ್ತೀನಿ, ಲಾಕರ್ ಒಳಗಡೆ ಇಟ್ಟಿರ್ತೀನಿ ಅದನ್ನು.
ಹಾಗೆಯೇ ಅಕ್ಷಯ ಪಾತ್ರೆ ಅಂತ ಮನೆಯಲ್ಲೇ ಮಾಡ್ಕೊಂಡಿರೋದು, ಆ ಒಂದು ಅಕ್ಷಯ ಪಾತ್ರೆ ಕೂಡ ನಾನು ಲಾಕರಲ್ಲಿ ಇಟ್ಕೊಂಡಿರ್ತೀನಿ. ಅಕ್ಷಯ ಪಾತ್ರೆ ಏನಕ್ಕೆ ಇಟ್ಕೊಂಡಿದ್ದೀನಿ ಅಂದರೆ, ಯಾವುದೇ ಒಂದು ಅಂದರೆ ಇವಾಗ ಸ್ಯಾಲ್ರಿ ಅದು ಇದು ಬರುತ್ತಲ್ಲ, ಅದನ್ನು ಅಕ್ಷಯ ಪಾತ್ರೆ ಮೇಲೆ ಇಟ್ಟುಬಿಟ್ಟು ಒಂದು ನೈಟ್ ಪೂರ್ತಿ ಅಲ್ಲೇ ಇಟ್ಟು ನಾನು ತೆಗೆದು ಆಮೇಲೆ ಅದನ್ನು ಬಳಸೋದು. ಸೊ ಹಾಗಾಗಿ ಆ ಅಕ್ಷಯ ಪಾತ್ರೆ ಹೇಗೆ ಮಾಡೋದು ಅನ್ನೋದು ಕೂಡ ನಿಮ್ಗೆ ವಿಡಿಯೋ ಬೇಕಂದರೆ ಕೇಳಿ, ನಾನು ಅದನ್ನು ಶೇರ್ ಮಾಡ್ತೀನಿ. ಹಾಗೆಯೇ ಲಕ್ಷ್ಮೀ ಕುಂಚಮ್, ಧನಲಕ್ಷ್ಮೀ ಕುಂಚಮ್ ಬರುತ್ತಲ್ಲ, ಸೊ ಅದರಲ್ಲಿ ಅಕ್ಕಿ ಮತ್ತು ಲಕ್ಷ್ಮಿಗೆ ಇಷ್ಟ ಆಗೋಂಥ ಎಲ್ಲ ವಸ್ತುಗಳು, ಕಾಯಿನ್ಸು ಅದೆಲ್ಲ ಹಾಕಿಬಿಟ್ಟು ಅದನ್ನು ಒಂದು ಇಟ್ಕೊಂಡಿದ್ದೀನಿ. ಸೊ ಇದು ಇದ್ರ ಜೊತೆಗೆ ಇನ್ನೊಂದಷ್ಟು ಐಟಮ್ಸ್ನೆಲ್ಲ ಇಟ್ಟಿದ್ದೀನಿ. ಮತ್ತು ಬರೋ ವೀಡಿಯೋಗಳಲ್ಲಿ ಯಾವಾಗಲಾದರೂ ಶೇರ್ ಮಾಡ್ತೀನಿ. ಬೇಕು ಅಂದರೆ ಕಮೆಂಟ್ ಮಾಡಿ, ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇನ್ನೂ ಜಾಸ್ತಿ ಲೆಂತಿ ಆಗಿಬಿಡುತ್ತೆ ವೀಡಿಯೋ. ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care, bye.